ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ತಾಲೂಕಿನ ಕರ್ಪುಲಿ ಗ್ರಾಮ ಪಂಚಾಯಿತಿಯಲ್ಲಿ ಭಾರತೀಯ ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಮಾಹಿತಿ ಕೇಳಿದ್ರೆ ಮಾಹಿತಿ ಕೇಳಿದವನ ಆಧಾರ್ ಕಾರ್ಡ್ ಕೇಳುತ್ತಿದ್ದಾರೆ ಅಧಿಕಾರಿಗಳು. ಹಾಗೆ ಅಲ್ಲಿ ಹೋದ್ರೆ ಅವಾಚ್ಯ ಶಬ್ದದಿಂದ ನಿಂದಿಸಿರುವ ಘಟನೆ ಬೆಳಕಿಗೆ ಬಂದಿದೆ. ಆ ಒಂದು ಕುರಿತಾದ ಪ್ರತ್ಯಕ್ಷ ವರದಿ ಇಲ್ಲಿದೆ ನೋಡಿ.
ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕು ಕರ್ಪೂರಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಾವು RTI ಮಾಹಿತಿಯನ್ನು ಕೇಳೋಕ್ಕೆ ಅಂತ ಹೋದ ಸಂದರ್ಭದಲ್ಲಿ ಏಕಾಏಕಿ PDO ನಿಮಗೆ ಕೊಡೋಕ್ಕೆ ಬರೋಲ್ಲ, ನೀವೇನು ಬ್ಲ್ಯಾಕ್ಮೇಲ್ ಮಾಡ್ತಾಯಿದ್ದೀರಾ ಅಂತೇಳಿ ಹೇಳ್ತಾರೆ. ಆಧಾರ್ ಕಾರ್ಡ್ ಕೊಡಿ ಅಂತ ಕೇಳ್ತಾರೆ. ಇದು ಯಾವ ನಿಯಮಗಳ ಪ್ರಕಾರ ಅದೇ ಇದಪ್ಪ ಕಾನೂನಾತ್ಮಕವಾಗಿ ಆಧಾರ್ ಕಾರ್ಡ್ ಕೊಡಿ ಅಂತ ಎಲ್ಲೂ ಇಲ್ಲ. ಇವರು ಏಕಾಏಕಿ ನೀವು ಬ್ಲ್ಯಾಕ್ಮೇಲ್ ಮಾಡ್ತೀರಿ ಕರ್ರಿ ಅಂತೇಳ್ಬಿಟ್ಟು ನಮಗೆ ಗದರಿಸಿ ಬೆದರಿಸಿ ಇದು ಮಾಡ್ತಾರೆ. ಏನೋ ಇದು PDO ಈ ಕೂಡಲೇ ಕ್ಷಮೆ ಕೇಳಬೇಕು ಪ್ರತಾಪ್ ಅಂತೇಳಿ. ಕ್ಷಮೆ ಕೇಳಿಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ಕರ್ಪೂರಳ್ಳಿ ಗ್ರಾಮ ಪಂಚಾಯತಿ ಮುಂದ್ಗಡೆ ಧರಣಿಯನ್ನು ಮಾಡಲಾಗಿ ಈ ಮೂಲಕ ತಿಳಿಸುತ್ತೇವೆ.